ಈ ಲೋಕಸಭೆ ಚುನಾವಣೆಯ ಫಲಿತಾಂಶ ಅನ್ನೋದು ಕೇವಲ ಲೋಕಸಭೆ ಚುನಾವಣೆ ಅಭ್ಯರ್ಥಿಗಳ ಫಲಿತಾಂಶ ಅಲ್ಲ, ರಾಜ್ಯ ಸರ್ಕಾರ ಕೊಟ್ಟಂಥ ಗ್ಯಾರಂಟಿಯ ಫಲಿತಾಂಶ ಈ ಲೋಕಸಭೆಯಲ್ಲಿ ಕಾಣಿಸುತ್ತೆ ಅಂತ.
ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಇದು ನಮ್ಮ ರಾಜ್ಯ ಸರ್ಕಾರ ಹಿಂದೆನೂ ಅಷ್ಟೇ ಎಷ್ಟು ಏನೇನು ಎರಡು ಸಾವಿರದ ಹತ್ತೊಂಬತ್ತರ ಹದಿಮೂರಿಂದ ಹದಿನೆಂಟುವರೆಗೂ ನೂರ ಅರವತ್ತೈದು ಭರವಸೆಗಳನ್ನ ನಾವು ಎಲ್ಲ ನಾವು ಈಡೇರಿಸಿದ್ವಿ. ಕೊಟ್ಟ ಮಾತನ್ನು ಅನ್ನಭಾಗ್ಯ ಇರ್ಬೋದು, ಕ್ಷೀರಭಾಗ್ಯ ಇರ್ಬೋದು, ಪ್ರತಿಯೊಂದೂ ಅಷ್ಟೇ ಜನರಿಗೆ ನಾವು ಎಷ್ಟು ಅಭಿವೃದ್ಧಿ ಮಾಡಿದ್ವಿ ಅಂತ ಜನ ನಮ್ಮ ನೋಡಿದ್ದಾರೆ, ನೋಡಿದಂತೆ ನಡೀತೀವಿ ಅಂತ ಜನರಿಗೂ ಸಹ ಗೊತ್ತಿದೆ. ಈಗಲೂ ಸಹ ನಾವು ಬಂದು ಜಸ್ಟ್ ಒಂದು ಹನ್ನೊಂದು ತಿಂಗಳಾಗಿದೆ. ನೀವೇನೇನು ಹೇಳಿದಿರೋ ಅದೆಲ್ಲ ನೀವು ಮಾಡಿ ತೋರಿಸಿದ್ದೀರಾ. ಅದೇ ಅಲ್ಲ, ಎಲ್ಲ ಕಡೆ ಅಭಿವೃದ್ಧಿ ಸಹ ಹಾಕ್ ಆಗ್ತಿದೆ. ಶಾಂತಿಯುತವಾದಂಥ ಒಂದು ವಾತಾವರಣ ಮತ್ತೊಮ್ಮೆ ಬಂದಿದೆ.
ಓಕೆ, ಈ ಬಾರಿ ನೀವು ಯಾವ ಆಧಾರದ ಮೇಲೆ ಯಾವ ಅಜೆಂಡಾ ಇಟ್ಕೊಂಡು ಮತ ಕೇಳ್ತಾ ಇದ್ದೀರಿ?
ಇದು ನನ್ನ ಎಲೆಕ್ಷನ್ ಅಲ್ಲ, ನಮ್ಮ ಕನ್ನಡಿಗರ ಸ್ವಾಭಿಮಾನದ ಎಲೆಕ್ಷನ್. ನಮಗೆ ನ್ಯಾಯ ಸಿಗಬೇಕು, ಅನುದಾನ ಸಿಗಬೇಕು ಅಂದರೆ ನಾವು ಪ್ರತಿಯೊಬ್ಬರು ಕಾಂಗ್ರೆಸ್ಗೆ ದಯವಿಟ್ಟು ಆಶೀರ್ವಾದ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಮತ್ತು ಇದು ನಮ್ಮ ಸಂವಿಧಾನ ಮತ್ತು ನಮ್ಮ ಪ್ರಜಾಪ್ರಭುತ್ವ ಉಳಿಬೇಕು ಅಂದರೆ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಕಳೆದ ಬಾರಿಯ ಸಂಸದರಾಗಿರುವ ತೇಜಸ್ವಿ ಸೂರ್ಯ ಅವರು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರಾ, ನಿರ್ಲಕ್ಷ್ಯ ಮಾಡಿದ್ದಾರಾ? ಈಗ ನೀವು ಓಡಾಡಿ ನೋಡಿದ್ದೀರಿ, ಏನು ಕಾಣಿಸ್ತು, ಏನು ಕೆಲಸ ಕಾಣಿಸಿದೆ?
ಏನೂ ಕಾಣಿಸ್ತಿಲ್ಲ. ನನ್ನ ಕ್ಷೇತ್ರದಲ್ಲೇ ಅವರ ಆಫೀಸು ಇದೆ. ಅವರ ಕಚೇರಿ ಮುಂದೆ ಹೋಗಿ ಕಚೇರಿ ಮುಂದೆ ಹೋಗಿ ಆ ರಸ್ತೆನ ಜಸ್ಟ್ ಒಂದು ಶಾರ್ಟ್ ತಗೊಳ್ಳಿ, ಅದನ್ನೇ ಅವ್ರು ಮಾಡಿರುವಂಥ ಅಭಿವೃದ್ಧಿ ಅದೇ ನಮ್ಮ ಬೆಂಗಳೂರು ದಕ್ಷಿಣಕ್ಕೆ. ಒಬ್ಬ ಜನಪ್ರತಿನಿಧಿ, ಕಾರ್ಪೊರೇಟರ್ ಆಗಿರಲಿ, ಎಮ್ ಎಲ್ ಎ ಆಗಿರಲಿ, ಸಂಸದರಾಗಿರಲಿ, ನಾವು ಏನಕ್ಕೆ ಓಟ್ ಹಾಕ್ತೀವಿ? ನಾವು ಜನರು ಕೈಗೆ ಸಿಗ್ಬೇಕಪ್ಪ, ಜನರು ಸ್ಪಂದಿಸಬೇಕು, ಜನರ ಜೊತೆ ನಮ್ಮ ಕಷ್ಟ ಸುಖ ಭಾಗಿಯಾಗಿರಬೇಕು, ಮತ್ತು ನಮ್ಮ ಸಮಸ್ಯೆಗಳನ್ನ ತಿಳ್ಕೊಂಡು ನಮ್ಮ ಧ್ವನಿಯಾಗಿರಬೇಕು. ಕೌನ್ಸಿಲ್ ಆಗಿರಲಿ, ಅಸೆಂಬ್ಲಿ ಆಗಿರಲಿ, ಪಾರ್ಲಿಮೆಂಟ್ ಆಗಿರಲಿ. ನಾನೆಲ್ಲ ನಿಮಗೆ ಗೊತ್ತು, ಎಲ್ಲ ನಮ್ಮ ಬೆಂಗಳೂರು ದಕ್ಷಿಣನೆಲ್ಲ ಇಡೀ ನಮ್ಮ ಕನ್ನಡಿಗರು ಹೇಳ್ತಿದ್ದಾರೆ, ನಮಗೆ ದೇಶ ಕಟ್ಟೋರು ಬೇಕು, ಜನರನ್ನ ಯಾರು ಸ್ಪಂದಿಸ್ತಾರೋ ಅಂಥ ಜನಪ್ರತಿನಿಧಿ ಬೇಕು, ಬೆಂಕಿ ಹಚ್ಚೋರು ಬೇಡ.
ಹ್ಮ್.